ಇಂದು ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ತುರುವೇಕೆರೆ ಮಂಡಲದ ವತಿಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತುರುವೇಕೆರೆ ಪಟ್ಟಣದ ಬಿಜೆಪಿ ಕಚೇರಿ ಮುಂಭಾಗದಿಂದ ಮೆರವಣಿಗೆ ಮುಖಾಂತರ ಬಾಣಸಂದ್ರ ವೃತ್ತದವರೆಗೆ ಆಗಮಿಸಿ ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್ ರವರ ನೇತೃತ್ವದಲ್ಲಿ ರಸ್ತೆ ತಡೆಯನ್ನ ನಡೆಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತುರುವೇಕೆರೆ ಮಂಡಲದ ಬಿಜೆಪಿ ಮತ್ತು ಜೆಡಿಎಸ್ ಅಧ್ಯಕ್ಷರುಗಳು, ಪಟ್ಟಣ ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಪಕ್ಷದ ಜಿಲ್ಲೆಯ ಹಾಗೂ ಮಂಡಲದ ಪದಾಧಿಕಾರಿಗಳು, ಕಾರ್ಯಕರ್ತರು, ಪ್ರಮುಖರು ಭಾಗವಹಿಸಿದ್ದರು.
ಇನ್ನು ಮುಂದುವರ್ತ ನೀವು ಯಾವ್ದು ಹೆಚ್ಚಿಗೆ ಮಾಡಿ ನೀವು ಇವತ್ತು ಒಂದು ವರ್ಷದ ಹತ್ತು ಸತ ಕೊಟ್ಟಿಲ್ಲ, ಯಾವ್ದು ಭಾಗ್ಯ ಕೊಡ್ತಿದ್ದ ಹೇಳಿದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಇಪ್ಪತ್ತೈದು ಪರ್ಸೆಂಟ್ ಹೆಣ್ಮಕ್ಳು ಬಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಯಾರಿಗೂ ಸತ ಬಂದಿಲ್ಲ ಇವತ್ತು. ಅದು ಮೊನ್ನೆ ತರ ಒಂದು ವಿಡಿಯೋದಲ್ಲಿ ನೋಡಿದ್ವಿ, ಅಪ್ಪ ಅದ್ ಕೊಡಪ್ಪ ಸುಮ್ಮನೆ ಓಟ್ ಹಾಕ್ಸೋಣ ಅಂತ ಹೇಳಿ. ಇವೆಲ್ಲ ಯಾಕೆ ಯಾಮಾರಿಸ್ತೀರಿ? ಇವೆಲ್ಲ ಹೆಣ್ಮಕ್ಳುಗಳು ನೀವು ಹೆಣ್ಮಕ್ಳು ಯಾಮಾರಿಸ್ಬೇಡಿ. ಹೆಣ್ಮಕ್ಳು ಯಾಮಾರಿಸಿ ಇವತ್ತು ತಗೊಂಡಿದ್ದು ನೋಡಿ, ನಲವತ್ತಾರು ಸಾವಿರ ಓಟ ತಗೊಂಡಿದ್ದು ನೋಡಿ ಈ ತಾಲೂಕಲ್ಲಿ. ಇವತ್ತು ಒಂದ್ ಲಕ್ಷ ನಾವು ಕಿಶಪ್ಪರ್ ತಗೊಂಡು ಈ ಕೇವಲ ನಲವತ್ತಾರು ಸಾವಿರ ಓಟ್ ತಗೊಂಡು ನಿಮ್ ಮಾಸ್ಕೆ ನಾನು ಮಾನ ಮರ್ಯಾದೆ ನಿಮ್ಗೆ ಯಾಕೆ ಫ್ರೀ ಕೊಡ್ತೀರಿ? ಯಾರು ಎಷ್ಟೋ ಈಗ ರಾಜ್ಯದಲ್ಲಿರ್ತಕ್ಕಂಥ ಮಂತ್ರಿಗಳು, ಸಚಿವರುಗಳು, ಶಾಸಕರುಗಳು ಏನಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಬೇಡ, ಇದೇನು ಕೊಟ್ರೆ ಗ್ಯಾರಂಟಿ ಕೊಟ್ರೆ ಏನು ವರ್ಕೌಟ್ ಆಗಲ್ಲ, ಯಾರು ಓಟ್ ಹಾಕಲ್ಲ, ನಿಲ್ಸ್ಬಿಡಿ ಅಂತ ಅವರೇ ಒತ್ತಡ ಹಾಕ್ತಾರೆ. ಈಗ ಇನ್ನೇನು ನಿಮ್ ಸರ್ಕಾರ ಕಾಲ ಈಗ ಎಳ್ಳು ನೀರು ಬಿಟ್ಟವ್ರೆ, ಇನ್ನೇನು ಕಡೆ ಮಳೆ ಹೊಡಿತಾವ್ರೆ, ಇನ್ನು ಆರು ತಿಂಗಳು ನಿಮ್ ಸರ್ಕಾರ ಬೀಳುತ್ತೆ. ನಮ್ಮ ಜೆಡಿಎಸ್ ಭಾರತೀಯ ಜನತಾ ಪಕ್ಷ ಸರ್ಕಾರ ಬರುತ್ತೆ, ಅವತ್ತು ಗೊತ್ತಾಗುತ್ತೆ ನಿಮ್ ಬೆಲೆ ಏನು ಅಂತ ಹೇಳಿ ಬಂಧುಗಳು. ಇವತ್ತು ಇವತ್ತು ಏನು ಇವತ್ತು ಕುಣಿಗಲ್ಗೆ ರಾಮನಗರಕ್ಕೆ ಏನು ಶ್ರೀರಂಗ ಏತ ನೀರಾವರಿ ಮಾಡ್ತಾರೆ ಹೊಂಟಿರ್ತಕ್ಕಂಥ ಆ ಒಂದು ಲಿಂಕ್ ಕೆನಾಲ್ ವಿರುದ್ಧ ಹೋರಾಟ ಮಾಡಕ್ಕೆ
ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ನೂರ ಎಂಬತ್ತೇಳು ಕೋಟಿ ಬಡವರನ್ನು ದೋಚಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.